ವೀಕ್ಷಕರೇ ನಮಸ್ಕಾರ. ಈ ದಿನ ಮಂಗಳವಾರ ಹೊರ್ತಿ ಫುಲ್ ಜಾತ್ರೆ ಇದೆ. ಸೊ ನಾಳೆ ಇಲ್ಲಿ ದೇವ್ರ ಗುಡ್ಡ ಇರೋದು ಅಂತಾರೆ, ಆ ಜಾತ್ರೆ ಇರುತ್ತೆ, ತುಂಬ ರಶ್ ಇರುತ್ತೆ. ಸೊ ಇವತ್ತು ಬರೋದೆಲ್ಲ ಬಂದ್ಬಿಟ್ಟಿದ್ದಾವೆ. ಇದು ಫುಲ್ಲು ಜಾತ್ರೆ, ಭಾಳ ದೊಡ್ಡ ಜಾತ್ರೆ. ನಾವು ಒಂದು ಫ್ರೇಮಲ್ಲಿ ತೋರಿಸ್ಲಿಕ್ಕಾಗಲ್ಲ ಈ ಜಾತ್ರೆನ, ಜಸ್ಟ್ ಎಲ್ಲೋ ಒಂದು ಕಡೆ ನಿಂತ್ಕೊಂಡು ನಾವು ತೋರಿಸ್ಬೋದು ಅಷ್ಟೇ. ಇದು Karnataka ದ ಅತಿ ದೊಡ್ಡ ಜಾತ್ರೆಗಳಲ್ಲಿ ಈ Horti jatre ಕೂಡ ಒಂದು. ಅಷ್ಟು ಭಾರಿ ಪ್ರಮಾಣದಲ್ಲಿ ಸೇರುತ್ತೆ ಇದು. ಯಾವ್ದಣ್ಣ ಇದು?
ನಿಮ್ಮ
ನಿಂಬಾಳ. ಎಷ್ಟೆಲ್ಲ ಅವ್ರಿ ಎಲ್ಲ ಕಡೆಯಲ್ಲ?
ಕಡಲ್ಲ.
ಕಿಮ್ಮತ್ತು
ಕಿಮ್ಮತ್ತು 3 ಲಕ್ಷ.
3 ಹೇಳ್ತೀರಾ? ಚಲೋ ಅದ ರೀ, ಭಾಳ ಚೆನ್ನಾಗಿದೆ. ನಿಮ್ಮ ಮನೇಲಿ ಬಂದು ಎಷ್ಟು ವರ್ಷ ಆಯಿತು?
ಒಂದು ವರ್ಷ ಆಯ್ತು.
ಒಂದು ವರ್ಷ. ದುಡಿಮೆ ಚೆನ್ನಾಗಿ ಮಾಡಿದ್ದಾವೆ. ಏನೇ ಕೆಲಸ ಮಾಡ್ತೀರಾ?
ಇದೇ ರೀ, ಗಳೆ ಹೊಡೆಯೋದು.
ಹಾಂ ಹಾಂ, ರೈತರು ಕೆಲಸ ಎಲ್ಲ ಮಾಡ್ತೀರಿ.
ರೈತರ ಕೆಲಸ.
ಭಾಳ ಲಕ್ಷಣ ಶೋಕಿ ಶೋಕಿ ಎತ್ತು ಶೋಕಿನೂ ಮಾಡ್ತೀರಾ?
ಸೋಕಿನೂ ಗಳೆ.
ಎರಡಕ್ಕೂ ಆಗುತ್ತೆ. ಸೂಪರ್. ನಿಮ್ಮದು ಮೊಬೈಲ್ ನಂಬರ್ ಹೇಳ್ರಿ ಸರ್, ಜೋರಾಗಿ ಹೇಳಿ.
939353980466.
ನಿಮ್ಮ ಹೆಸರು?
ಅನಿಲ್.
ಅನಿಲ್. ಯೂಟ್ಯೂಬಲ್ಲಿ ಬರುತ್ತೆ. ನಿಮ್ದು ಯಾವೂರು? ನೋಡ್ಲಿಕ್ಕೆ ಬಂದಿದ್ದೀರಾ? ನೋಡ್ಲಿಕ್ಕೆ ಬಂದಿದ್ದೀರಾ? ಹೇಗಿದೆ ರೀ ಜಾತ್ರೆ? ಫುಲ್ ಸೇರಿದೆಯಲ್ಲ? ಫುಲ್ ಚಲೋ ಇದೆ. ರೇಟ್ಗಳು ಹೆಂಗಿದಾವೆ? ರೇಟು
ರೇಟ್ 6 ಲಕ್ಷದಿಂದ 3 ಲಕ್ಷ.
6 ಲಕ್ಷದವರೆಗೂ ಇದೆ. ಹಾಂ ಹಾಂ ಹಾಂ. ನಿಮ್ಮ ನೀವು ಯಾವೂರು?
ಹಂಜಿಗೇರಿ.
ಹಾಂ ಹಾಂ ಹಾಂ. ನಿನ್ನೆ ಬಂದ್ರಾ?
ಹಾಂ
ಫುಲ್ ಆಗಿದೆಯಲ್ಲ ಇವತ್ತು ಜಾತ್ರೆ?
ಹಾಂ,
ಬರೋಲ್ಲ ಇವತ್ತು ಬಂದ್ಬಿಟ್ಟಿದ್ದಾರೆ.
ಹಾಂ.
ಹಾಂ, ಭಾರಿ ಇದೆ ರೀ. ಯಾವೂರವ್ರಿ?
ಆ ಉತ್ನಾಳ ರೀ.
ಬಿಜಾಪುರ. ಹಾಂ ಹಾಂ. ಅಲ್ಲೂ ಕಡೆಯಲ್ಲ?
ಕಡೆಲ್ದಾಗ ಅದಾರ.
ಹಾಂ, ಭಾರಿ ಇದಾವೆ ರೀ. ಇವೇ ಶರ್ತಿಗೆ ಹೋಗ್ತಾವ ಇವು?
ಸರ್, ಹೊಲ ಮನೆ ಕೆಲಸ.
ಹೌದಾ? ಇವು ನೋಡಿದ್ರೆ ತೆರ್ಬಂಡಿ ಎತ್ಗಳು ಕಣಂಗೆ ಕಾಣುತ್ತೆ ನಮಗೆ.
ಹೊಲ ಮನೆ ಕೆಲಸ ಅಷ್ಟೇ, ಏನಿಲ್ಲ.
ಹಾಂ ಹಾಂ, ವ್ಯವಸಾಯದ ಕೆಲಸ ಅಷ್ಟೇ. ಹಾಂ ಹಾಂ, ಚಲೋ ಇದಾವೆ ರೀ. ಏನು ಹೇಳ್ತೀರಿ ಕಿಮ್ಮತ್ತು?
ಕಿಮ್ಮತ್ತು 1.40 ಹೇಳಿದೆ ಸರ್.
1.40 ಹೇಳಿದ್ರಿ. ಎಷ್ಟು ಕೇಳ್ತಾರ್ರಿ?
ಅವು 1.5ಕ್ಕೆ ಕೇಳತ್ತಾರೆ ಸರ್, ಕೊಡ್ಲಿ.
ಕೊಡಲಿಲ್ಲ. ಹಾಂ ಹಾಂ, ಎಷ್ಟು ಬಿಡ್ತೀರಾ ಲಾಸ್ಟು?
ಲಾಸ್ಟ್ ಫೈನಲ್ ಸರ್ 1.10 ಆದ್ರೆ ಬಿಡ್ಬೇಕು, ಇಲ್ಲಿಕ್ಕಿಲ್ಲ ಅಂತೇಳಿ ಹೊಳೆ ಒಯ್ಬೇಕಂತೇಳಿ ವಿಚಾರ ಮಾಡಿ.
ಹೌದಾ, ಚಲೋ ಇದಾವ್ರಿ. ಏನೇ ಕೆಲಸ ಮಾಡಿದ್ದೀರಿ ಇವ್ರು?
ಇದು ಹೊಲ ಮನೆ ಕೆಲಸ ಸರ್ ಅಷ್ಟೇ. ಅಷ್ಟೇ ಗಳೆದ ಹೊಡಿದು ಗಾಡಿದು ಮನೆ ಪುಡ್ದು ಅಷ್ಟೇ ಸರ್.
ಹಾಂ,
ಏನು ಚರ್ಚೆ ಗಿರ್ಚೆ ಏನಿಲ್ಲ, ಕೆಲ್ಸಕ್ಕೆ ಪರ್ಫೆಕ್ಟ್ ಅದ ಸರ್, ಎರಡೂ ಹೇಗಲ್ಲ, full perfect.
ಹೆಂಗಿದಾವೆ ಕೆಲಸಕ್ಕೆಲ್ಲ? ಹಾಂ, ಹೌದಾ? ಹಾಂ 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 ಹಾಂ. ನಿಮ್ಮದು ಮೊಬೈಲ್ ನಂಬರು ಸರಿ ಹೇಳಿ.
Mobile number sir 767 sir 6668560.
ನಿಮ್ಮ ಹೆಸರು ಸರಿ?
Moulali Bijapur sir.
ಬಿಜಾಪುರದವರು. ಹಾಂ, ಭಾರಿ ಇದಾವೆ. ನಮ್ಮ ಚಾನಲ್ ನೋಡ್ತಾ ಇರ್ತೀರಾ? Indian Cow ನೋಡ್ತಾ ಇರ್ತೀರಾ? ಹಾಂ, ಹೇಗನ್ಸುತ್ತೆ? ಹಾಂ, ನೋಡಿ, ನಿಮ್ಮ ಇದು 8ನೇ ವರ್ಷ ನಾವು ಹೊರ್ತಿ ಬರ್ತಾ ಇರೋದು. ಪ್ರತಿ ವರ್ಷವೂ ಬರ್ತಾ ಇದ್ದೀವಿ 8 ವರ್ಷದಿಂದ. ಹಾಂ, ನಿಮ್ಮನ್ನ ನೋಡಿ ಖುಷಿ ಆಯಿತು.
ನೀವು ಇಷ್ಟ ಐಡಿ ಐತಿಲ್ರಿ?
ಹಾಂ,
ಇಷ್ಟ ಐಡಿ.
ಚಲೋ ಇದಾವೆ. ಇಲ್ಲಿ ಯಾರೂ ಇಲ್ಲ ಕೇಳೋಣ ಅಂತ ರೇಟು ಅಂದರೆ. ಚಲೋ ಎತ್ತುಗಳು. ಯಾವ್ರವಣ?
ಇಂಡಿ ತಾಲೂಕು ತಾಂಬಾರಿ.
ತಾಂಬಾರವಾ?
ಹಾಂ, ಇಂಡಿ.
ಹಾಂ ಹಾಂ ಹಾಂ, ಗೊತ್ತು ಗೊತ್ತು, ತಾಂಬ ಗೊತ್ತು. ಇವೆಲ್ಲ ಜೋಡಿ ಮಾಡಿದ್ದೀರಾ?
ಹ್ಞೂ ರೀ.
ಏನು ಹೇಳ್ತೀರಿ ನೀವು?
ಇವು 1.20 ಹೇಳಿವ್ರಿ.
1.20 ಹೇಳಿದ್ರಿ. ಎಷ್ಟು ಕೇಳ್ತಾರೆ ರೀ?
ಕೇಳಕತ್ತಾರೆ 80ರ ತನಕ ಕೇಳಕತ್ತಾರೆ, 85 80 ಕೊಟ್ಟಿಲ್ಲ.
ಕೊಡಲಿಲ್ಲ. ಹಾಂ, ಕೊಟ್ಟಿಲ್ಲ. ಕೆಲಸಕ್ಕೆಲ್ಲ ಹೆಂಗಿದಾವೆ ರೀ?
ಚಲೋ ಅದಾವ್ರಿ.
ಚಲೋ ಇದ್ದಾವೆ. ಹಾಂ ಹಾಂ ಹಾಂ.
ಅಣ್ಣ, ಯಾವ ನಾವು?
ಬೆಳ್ಳುಳ್ಳಿ.
ಹಾಂ ಹಾಂ, ಕಿಮ್ಮತ್ತೇನು ಹೇಳ್ತೀರಾ?
1.40.
1.40 ಹೇಳ್ತೀರಾ. ಎಷ್ಟು ಕೇಳ್ತಾವ್ರಿ?
1.10 ಕೇಳ್ಯಾರಿ.
ಕೊಟ್ಟಿಲ್ಲ. ಹಾಂ ಹಾಂ, ಎಷ್ಟಕ್ಕೆ ನೀವು ಲಾಸ್ಟ್ ರೇಟು?
1.20, 25 ಆರು.
1.20 ಮೇಲೆ ಬಂದರೆ ಕೊಡ್ತೀರಾ? ಹಾಂ, ಚಲೋ ಇದ್ದಾವೆ. ಅಲ್ಲೂ ಬಾಯ್ ಮಾಡೇವೆ.
ಬಾಯ್ ಮಾಡ್ಯಾವ್ರಿ.
ಕೆಲಸಕ್ಕೆಲ್ಲ ಚಲೋ ಇದ್ದಾವೆ.
ಹಾಂ, ಚಲೋ.
ಹಾಂ ಹಾಂ, ನಿಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳೋಣ ಸರ್, ಜೋರಾಗಿ ಹೇಳಿ.
ಈರಣ್ಣ ಮಾಲ್ಗಾರ, ಬೆಳ್ಳುಳ್ಳಿ. ಈರಣ್ಣ ಮಾಲ್ಗಾರ, ಬೆಳ್ಳುಳ್ಳಿ. 9663125218.
ಹಾಂ, ಓಕೆ. ಎಲ್ಲ ಕಡೆ ವ್ಯಾಪಾರ ನಡೀತಾ ಇದೆ. ನಿನ್ನೆವರೆಗೂ ಬರೋವೆಲ್ಲ ಇದ್ವು, ಇವತ್ತು ಎಲ್ಲ ಬಂದಿದ್ದಾವೆ. ವ್ಯಾಪಾರ ಶುರುವಾಗ್ಬಿಟ್ಟಿದೆ ಆಗಲೇ.
ಕೇಳಿ ಹೇಳಿ.
ನಿಮ್ಮ ಅಣ್ಣ ಯಾವೂರ್ದು?
ಬೆಳ್ಳುಳ್ಳಿ.
ಬರೋಳ್ಳಿ ಅವ್ರದ್ದೇನಾ? ಏನು ಕಿಮ್ಮತ್ತಿವು?
ನಿಮ್ಮತ್ತ ಅದು 61ಕ್ಕೆ ಮಾರ್ಯಾದ್ರಿ.
ಯಾವುದು ಆ ಕಡೆದಾ? 61? ನಮ್ಮ ಬೆಂಗಳೂರು ರೀ. ಹಾಂ, ಯೂಟ್ಯೂಬ್ ಚಾನಲ್ದು. ಹಾಂ, ಇದು ಎಷ್ಟು?
ಇವು 70,000 ಹೇಳಿವ್ರಿ.
ಹಾಂ, ಎಷ್ಟು ಕೇಳ್ತಾವ್ರಿ?
ಎಲ್ಲ ನಡ್ದದ್ರಿ.
ವ್ಯಾಪಾರ ಚಾಲೂ ಆಗಿದೆ, ನಡೀತಾ ಇದೆ, ಬಿರ್ಸಾಗಿದೆ. ಹಾಂ, ಯಾವೂರು ಅಣ್ಣ? ಇಲ್ಲೇನಾ? ಹಾಂ ಹಾಂ, ಎಷ್ಟು ಹೇಳ್ತೀರಾ ವ್ಯಾಪಾರ? ವ್ಯಾಪಾರ ಎಷ್ಟು ಹೇಳ್ತೀರಿ? 1.20. ಕಡೆ ಅಲ್ಲ? ಜಾತ್ರೆ ಫುಲ್ ಆಗಿದೆಯಲ್ಲ, ಚಲೋ ಸೇರಿದೆ. ವ್ಯಾಪಾರ ಪರವಾಗಿಲ್ಲ, ಚಲೋ ಆಗಿದೆ. ಹಾಂ, ವ್ಯಾಪಾರ ಆಯ್ತಣ್ಣ ಇದು? ಆಗೋದ್ವಾ? ಅದೇ ಗುಲಾಲ ಹೊಡೆದಿರಲ್ಲ, ಅದು ಕೇಳಿದೆ. ಎಷ್ಟು ಹೇಳ್ತೀರಿ? 95. ಹಾಂ ಹಾಂ, ಕರುಗಳಿಗೆ 95,000. ನಿನ್ನೆ ಬಂದಿದ್ರಲ್ಲ
ನಿನ್ನೆ ಬಂದೀವಿ.
ಬಸ್ನಾಳ. ಈಗೇನು ರೀ ಕಿಮ್ಮತ್ತು?
ಕಿಮ್ಮತ್ ಮಾರ್ಯದ್ರಿ.
ಎಷ್ಟಾಯಿತು?
42,500.
2,500. ಹಾಂ, 4?
42,500.
ಹಾಂ, ಇದ್ಯಾವ್ದು ಇದು? ಬಸ್ನಾಳನಾ? ಯಾವೂರು?
ಬಸ್ನಾಳ.
ಬಸ್ನಾಳದಲ್ಲ. ಹಾಂ, ಇವೇನು ಕಿಮ್ಮತ್ತು?
ನೋಡಿರಿ.
ಹಾಂ, 1.20 ಹೇಳ್ತೀರಿ.
1.20.
ಬಸ್ನಾಳದಾಗ ಭಾಳ ಜನ ಬಂದಾರ ರೀ.
ಹಾಂ, ಬಾಕ ಬಂದ್ರಿ.
ಹಾಂ ಹಾಂ, ಎಲ್ಲ ಮನೆ ಮನೆಯಲ್ಲೂ ಇದೆಯಲ್ಲ ನಿಮ್ಮೂರಲ್ಲಿ?
ಹಾಂ ರೀ.
ಎತ್ತುಗಳು ಮನೆಯಲ್ಲೇ, ಎಲ್ಲ ಮನೆಯಲ್ಲೂ ಇದ್ದಾವೆ.
ಹಾಂ, ಮನೆ.
ಹಾಂ, ಬಸ್ನಾಳ ಬಿದ್ದೋರಿ ಇದೆಯಲ್ಲ ನಿಮ್ಮೂರಲ್ಲಿ?
ಹಾಂ ರೀ.
ಬಿದ್ದೋರಿ.
ಬೀಜ ಯಾವಲ್ರಿ?
ಹಾಂ, ಅವರ್ರಿ.
ಹಾಂ,
ಹಾಂ, ಯಾರು? ಜಟ್ಟಪ್ಪ?
ಇಲ್ರಿ, ಸಾಮ್ಲಿಂಗ ಸೌಕರ.
ಹಾಂ ಹಾಂ, ಸಾವ್ಕಾರದು.
ಒಂದಿನ ಅಪ್ಪು ಚವ್ಹಾಣ.
ಹಾಂ, ಅಪ್ಪು ಚೌಹಾಣ ಅವ್ರದ್ದಿದೆ. ಎರಡಿದೆಯಾ?
ಹಾಂ ರೀ.
ಹಾಂ, ವ್ಯಾಪಾರ ನಡೀತಾ ಇದೆ ರೀ?
ದನ ಬರ್ತಾವ್ರಿ.
ಹಾಂ, ಇವತ್ತು ವ್ಯಾಪಾರ ಚಲೋ ಆಗಿದೆಯಲ್ಲ?
ಇವತ್ತು ವ್ಯಾಪಾರ ಚಲೋ ಅದಲ್ರಿ ಇವತ್ತು.
ಚಲೋ ಇದೆ.
ಹಾಂ,
ಹಾಂ ಹಾಂ, ಎಷ್ಟು ಕೇಳ್ತಾರೆ ರೀ ನಿಮ್ಮದು?
ನಮ್ಮ ಇವು 1.5 ಲಕ್ಷ ಕೇಳ್ತಾರೆ.
ಕೊಟ್ಟಿಲ್ಲ? 1 ಲಕ್ಷ ಕೊಟ್ಟಿಲ್ಲ. ಹಾಂ.